ಗೃಹಲಕ್ಷ್ಮಿನೂ 3 ತಿಂಗಳಿಂದ ಬಂದಿಲ್ಲ.
ಹೇಳಿದ್ಮೇಲೆ ಇವಾಗ ಬಡವರೆಲ್ಲ ಕಾಯ್ತಾ ಇರ್ತಾರೆ, ಹೆಂಗಸರುಗಳು.
ಹೋಗೋದು ಬ್ಯಾಂಕಿಗೆ ಹೋಗಿ ವಾಪಸ್ ಬರೋದು. ಅಕ್ಕಿ ರೊಕ್ಕ ಬಂದಿಲ್ಲ.
ಕೊಡ್ತೀನಂತ ಆಸೆ ತೋರಿಸಿ ಆಸೆ ನಿರಾಸೆ ಮಾಡಬಾರ್ದು.
ಓಟ್ ಹಾಕಿಸ್ಕೊಳ್ಳೋದು ಮತ್ತೆ ಇದು ಇದ್ರೆ ಅವಾಗ ಹಾಕಿದ್ರಿ, ಮತ್ತೆ ಈಗ ಕೈ ಬಿಟ್ರು.
ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾತ್ರ ಹಾಗೂ ದಸರಾ ಹಬ್ಬದ ದಿನ ಮಾತ್ರ ದುಡ್ಡು ಬಂತು. ಕೇಸ್ ನಂಬರ್ 1 ಲಗ್ಗೇರಿ ನಿವಾಸಿಯವರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ ಅವ್ರು ಹೇಳ್ತಾ ಇರೋದು ಇಷ್ಟು: ವರಮಹಾಲಕ್ಷ್ಮಿ ಹಬ್ಬ ಮತ್ತೆ ದಸರಾಗೆ ಗೃಹಲಕ್ಷ್ಮಿ ದುಡ್ಡು ಬಂತು, ಆಮೇಲಿನ ಕತೆ ಕೇಳಕ್ಕೆ ಹೋಗ್ಬೇಡಿ. ಆ ಹಬ್ಬಗಳೆಲ್ಲ ಮುಗ್ದು ಎಷ್ಟು ಟೈಮ್ ಆಯ್ತು? ಅನ್ನಭಾಗ್ಯ ದುಡ್ಡು 3 ತಿಂಗಳಿಗೊಮ್ಮೆ ಮಾತ್ರ ಬರ್ತಾ ಇದೆ. ಅದು ಯಾವಾಗ ಯಾವಾಗ್ಲೂ ಅನ್ನಭಾಗ್ಯದ ದುಡ್ಡನ್ನು ನಂಬ್ಕೊಂಡು ನಾವು ಅಕ್ಕಿಯನ್ನ ಕೊಂಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ತರಕ್ಕೂ ಆಗ್ತಾ ಇಲ್ಲ. ಪಿಂಚಣಿ ದುಡ್ಡು ಕೂಡ ಬಂದೇ ಇಲ್ಲ ಅಂತ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೇಸ್ ನಂಬರ್ 2 ಇದು ಕಮಲಾನಗರದ ನಿವಾಸಿಯ ಅಳಲಾಗ್ತಾ ಇದೆ. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ 3 ತಿಂಗಳಿಂದ ಕೂಡ ಅನ್ನಭಾಗ್ಯದ ದುಡ್ಡು ಬಂದಿಲ್ಲ. ಕೇಸ್ 1 ಮತ್ತೆ ಕೇಸ್ 2 ನಲ್ಲಿ, ಕೇಸ್ ನಂಬರ್ 2 ನಲ್ಲಿ ಕಾಮನ್ ಫ್ಯಾಕ್ಟ್ರು ಅನ್ನಭಾಗ್ಯದ ದುಡ್ಡು ಸಿಗ್ತಿಲ್ಲ ಅಂತ, ಮತ್ತು ಗೃಹಲಕ್ಷ್ಮಿ ದುಡ್ಡು ಸಿಗ್ತಾ ಇಲ್ಲ, ಪಿಂಚಣಿ ದುಡ್ಡು ಕೂಡ ನಮಗ್ ಬಂದಿಲ್ಲ ಅನ್ನೋದನ್ನ ಎರಡನೇ ಕೇಸ್ ಸ್ಟಡಿಯ ವ್ಯಕ್ತಿಗಳು ಹೇಳ್ತಾ ಇದ್ದಾರೆ. ಏನೋ ಮೂರನೇ ಕೇಸ್ ನಮಗ್ ಸಿಕ್ಕಿದ್ದು ರಾಜಾಜಿನಗರದಿಂದ. ರಾಜಾಜಿನಗರದ ನಿವಾಸಿಗಳನ್ನ ಮಾತಿಗೆ ಇಳಿಸಿದಾಗ ಅವ್ರು ಹೇಳಿದಿಷ್ಟು: ಅನ್ನಭಾಗ್ಯ ದುಡ್ಡು ನಮಗ್ ಸಿಕ್ಕಿಲ್ಲ, ಗೃಹಲಕ್ಷ್ಮಿ ದುಡ್ಡು ಕೂಡ ಬಂದಿಲ್ಲ, ಅದು ಲಾಸ್ಟ್ 3 ಮಂತ್ಸ್ ಇಂದ ಪೆಂಡಿಂಗ್ ಅಲ್ಲಿ ಇಟ್ಟಿದ್ದಾರೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಕಲರ್ ಕಲರ್ ಕತೆಗಳನ್ನ ಕಾಗೆಯನ್ನ ಹಾರಿಸ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಅವ್ರದ್ದು ಆಕ್ರೋಶ. ಕೇಸ್ ಸ್ಟಡಿ ನಂಬರ್ 4 ಮಲ್ಲೇಶ್ವರದ ನಿವಾಸಿಗಳನ್ನ ಮಾತಾಡಿಸಿದಾಗ ಅವ್ರು ಹೇಳಿದ್ದು ಇದೆ. ಬೆಂಗಳೂರಿನ ಪ್ರಮುಖ ಏರಿಯಾಗಳ ನಿವಾಸಿಗಳನ್ನ ಮಾತಾಡಿಸಿದಾಗ ಅವ್ರು ಹೇಳ್ತಾ ಇರೋದು 3 ತಿಂಗಳಿಂದ ಅನ್ನಭಾಗ್ಯದ ದುಡ್ಡು ನಮಗ್ ಸಿಕ್ಕಿಲ್ಲ. ಎಲ್ಲರೂ ಮಾತಾಡಿದ್ದಾರೆ ಕ್ಯಾಮ್ರಾ ಮುಂದೆ, ಎಲ್ಲರೂ ಹೇಳ್ತಾ ಇದ್ದಾರೆ ಪಿಂಚಣಿ ದುಡ್ಡು ಬಂದಿಲ್ಲ ನಮ್ಗೆ, ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ ನಮ್ಗೆ, ಸರ್ಕಾರ ವಾಗ್ದಾನಗಳನ್ನು ಕೊಡ್ತು ಮರ್ತು ಹೋಗ್ಬಿಟ್ಟಿದೆ, ಕೊಟ್ಟು ವಾಗ್ದಾನ ಕೊಟ್ಟು 2 ವರ್ಷದೊಳಗೆ ನಾವು ಒದ್ದಾಡೋ ತರ ಆಗ್ಬಿಟ್ಟಿದೆ. ಕೇಸ್ ನಂಬರ್ 5 ಕಮಲಾನಗರದ ನಿವಾಸಿಯನ್ನ ಮಾತಿಗಿಳಿಸಿದಾಗ ಅವರು ಕೂಡ ಇಂಥದ್ದೇ ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ. 3 ತಿಂಗಳಿಂದ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯದ ದುಡ್ಡು ನಮಗ್ ಸಿಕ್ಕಿಲ್ಲ, ನಾವು ಕಮಿಟ್ಮೆಂಟ್ ಅನ್ನು ಇಟ್ಕೊಂಡಿದ್ವಿ, ಕನಸುಗಳನ್ನು ಕಟ್ಕೊಂಡಿದ್ವಿ, ಎಲ್ಲ ಚೂರ್ ಚೂರ್ ಆಗ್ಬಿಟ್ಟಿದೆ, ಸರ್ಕಾರ ಹೇಳೋದೊಂದು ಮಾಡೋದೊಂದು ಅನ್ನೋದು ಅವ್ರ ಮಾತು.
ಲಕ್ಷ್ಮಿ ರೊಕ್ಕ ದುಡ್ಡು ಬರ್ಲಾಗ್ಯಾವ್ರಿ ಸರ. ನಾವು ಬಡವ್ರಿದ್ದೇವು, ಏನು ಮಾಡ್ಬೇಕು ಹೇಳ್ರಿ. 6 ತಿಂಗಳೈತ್ರಿ, ಹೊಟ್ಟೆ ದುಡ್ಡೇ ಬರೋಲಾಗ್ಯಾವ. ಹೊಟ್ಟೆ ಇದು ಟೋಪನ್ ಅಕ್ಕಿ ರೊಕ್ಕನೂ ಕೊಡ್ತೀನಿ ಅಂದ್ರಿ, ಅದನ್ನೂ ಬರೋಲಾಗ್ಯಾವ. ನಾವು ಏಕೋಚಿತ್ ಬಡವ್ರು ಇದ್ದೇವ್ರಿ ಸರ್, ಹ್ಯಾಂಗೆ ಬದುಕುದು, ಹ್ಯಾಂಗೆ ಹೇಳ್ರಿ.
ನಾ ಕೊಡ್ತೀನಂತ ಆಸೆ ತೋರಿಸಿ ಆಸೆ ನಿರಾಸೆ ಮಾಡಬಾರ್ದು. ನಾವು ಬಡವ್ರು ಅದ್ರ ಆಸೆ ಮ್ಯಾಗನೇ ಇವಿ ಏನಪ್ಪ. ಮತ್ತೆ ನಮ್ಗೆ ಕೊಡ್ಬೇಕು, ನಾವು ಏನು ತಿನ್ಬೇಕು? ಎಲ್ಲ ಒಟ್ಟು ತುಟ್ಟಿ ಆದರೆ ನಾವು ಕಾಯಿ ಪಲ್ಯ ಮಾಡ್ಕೊಂಡು ತಿನ್ಬೇಕು. ಬೆಳಗಿದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತ ನಾವು ಹಿಡ್ಕೊಂಡು ಕುಂತೀವಿ. ಗೃಹಲಕ್ಷ್ಮಿನೂ 3 ತಿಂಗಳಿದ್ದು ಬಂದಿಲ್ಲ, ಸುಳ್ಳು ಅನ್ಬಾರ್ದು.
ಗೃಹಲಕ್ಷ್ಮಿದು ಅಮೌಂಟ್ ಇದೆಯಲ್ವಾ, ಹಾಕ್ತೀನಿ ಅಂತ ಹೇಳಿದ್ರು ಅವರು, ಭರವಸೆ ಕೊಟ್ಟಿದ್ರು. ಆ ಭರವಸೆ ಇದ್ದಂಗೆ ಅವ್ರು ನಡ್ಕೋಬೇಕಲ್ವ ಸರ್. ಅವರು ಹೇಳಿದ್ಮೇಲೆ ಇವಾಗ ಬಡವರೆಲ್ಲ ಕಾಯ್ತಾ ಇರ್ತಾರೆ, ಹೆಂಗಸ್ರುಗಳು ಯಾರಿಗೂ ಇವಾಗ ಕೊಡ್ತಾ ಇಲ್ಲ ಅವರು. ಏನೇನೋ ಒಂದು ನೆವ ಹೇಳ್ತಾನೆ ಇದ್ದಾರೆ ಸರ್ ಅವರು. ಸ್ವಲ್ಪ ಬೇಗ, ಆದಷ್ಟು ಬೇಗ ಮಾಡಿಕೊಟ್ರೆ ತುಂಬ ಒಳ್ಳೇದು, ಎಲ್ಲರಿಗೂ ಒಳ್ಳೇದಾಗುತ್ತೆ.
ರೊಕ್ಕ ಬಂದಿಲ್ಲ ಮದುವೆಯವ್ರಿಗೆ, ಅಕ್ಕಿ ರೊಕ್ಕ ಬಂದಿಲ್ಲ. ತಿಂಗಳಿಗೆ 2-2 ಸಾವಿರಗನ ಬಂದಿಲ್ಲ. 4 ತಿಂಗಳಾಯಿತು. ನಾವು ಎಲೆಕ್ಷನ್ ಬಂದ ಮೇಲೆ ಹಾಕ್ತೀವಿ, ಕೊಡ್ತೀವಿ ಕೊಡ್ತೀವಿ ಅಂದರೆ ಎಲೆಕ್ಷನ್ ಹಾಕಿವಿ ನಾವು. ನಾವು ಬಡವ್ರು ಎಲ್ಲಿಗೆ ಹೋಗ್ಬೇಕು?
ಓಟ್ ಹಾಕಿಸ್ಕೊಳ್ಳೋದು ಮತ್ತೆ ಇದು ಇತ್ರ ಅವಾಗ ಹಾಕಿದ್ರಿ, ಮತ್ತೆ ಈಗ ಕೈ ಬಿಟ್ರು.
ಬಂದಿಲ್ರಿ, 3 ತಿಂಗಳ ಆತನ್ರಿ ಬಂದಿಲ್ರಿ. ಮತ್ತೆ ಎಲ್ಲಾನು ದುಬಾರಿ ಆಗ್ಬಿಟ್ಟೈತ್ರಿ. ಹೌದ್ರಿ, ಮತ್ತೆ ಏನ್ ಮಾಡ್ಬೇಕು ನೋಡ್ರಿ, ಅದನ್ನ ನೋಡ್ಕೊಂತ ಕುಂತಾರ್ರಿ ಜನ ಎಲ್ಲಾರು. ಯಾವಾಗ ಬೀಳ್ತತೆ ಯಾವಾಗ ಇಲ್ಲ ಅಂತೇಳಿ ಅನ್ಕೊಂತ ನೋಡ್ಕೊಂತ ಕುಂತಾರ್ರಿ. ಆಧಾರ್ ಕಾರ್ಡ್ ಒಯ್ದು ಇದು ಮಾಡ್ತಾರ, ಇನ್ನು ಹಾಕಿಲ್ಲ ಅಂದ್ಗಳ ತಗೊಂಡ್ ಬಂದ್ಬಿಡ್ತಾರ್ರಿ. ಕೆಟ್ಟ ಬಿಸಿಲ ನಡ್ಕೊಂತ ಹೋಗಿ ಬಡ್ಕೂರ್. ಹೌದ್ರಿ, ಬಾಳ ಅನುಕೂಲ ಆಕೇತ್ರಿ. ಹೌದ್ರಿ, ಮತ್ತೆ ಎಲ್ಲಾನು ಹಂಗೆ ಇದು ಮಾಡ್ಬೇಕಂತಂದ್ರ ಹಂಗ ದುಬಾರಿ ಎಲ್ಲ. ಹೌದ್ರಿ, ಅದೇ ಅದನ್ನ ಇಲ್ಲಿ ನೋಡ್ರಿ ಈಗ ಏನ್ ಮಾಡ್ಬೇಕು, ಏನ್ ಹೇಳ್ಬೇಕ್ರಿ ನಾವಂಕ್ರ ಏನ್ ಹೇಳಾಕ ಬರೋದಿಲ್ರಿ.
ಕೊಡ್ತೇವಂತ ಎಲ್ಲಾ ಕೊಡ್ತೇವಂತ ಹಾಕಿಸ್ಕೊಂಡಾರ ಬಿಡ್ರಿ, ಆದ್ರೆ ಯಾವ್ದು ಸರಿಯಾಗಿ ಮಾಡಾಕತ್ತಿಲ್ರಿ ಅವ್ರು. ರೇಷನ್ ಒಬ್ಬರಿಗೆ ಹಾಕಿದ್ರ ಒಬ್ಬರಿಗೆ ರೇಷನ್ ಏನ್ ರೊಕ್ಕ ಹಾಕಿಲ್ರಿ. ನಮ್ಗ ರೇಷನ್ ಕೊಟ್ಟಿದ್ರ ಅನುಕೂಲ ಆಕಿತ್ರಿ. ನಮ್ಮೂ ಅಂತಿ ರೊಕ್ಕ ಕೊಟ್ಟ ಬಂದೇ ಇಲ್ರಿ, ಒಂದ್ ತಿಂಗಳನು ಬಂದಿಲ್ಲ. ಅಂಗಡ್ಯಾಗ ಅಕ್ಕಿ ತಂದ್ ತಿನ್ನಾಕತ್ತೇವ್ರಿ ನಾವ್ ಮಾರಾಕ. ಈಗ ಗೃಹಲಕ್ಷ್ಮಿನೂ ಒಂದ್ ತಿಂಗ್ಳು ಕೊಟ್ಟ ಮತ್ 3-4 ತಿಂಗಳು ಓಡಿಸ್ತಾರ್ರಿ, ಅದನ್ನ ಪೂರಾ ಹಾಕೋದೇ ಇಲ್ರಿ.
ಇಲ್ಲ, ಆ್ಯಕ್ಚುಲಿ ನಮ್ಮ ತಾಯಿಯವ್ರಿಗೆ ಬರ್ತಿತ್ತು, ಇವಾಗ 2 ಮಂತ್ಸಿಂದ ಬರ್ತಿಲ್ಲ. ಅಂದರೆ ಜನ್ವರಿ ಫೆಬ್ರವರಿ 2 ಮಂತ್ಸ್ದು ಬರ್ತಿಲ್ಲ.